ನಮಸ್ಕಾರ. ಇವಾಗ ತಾನೇ ರೆಡಿ ಆದೆ. ಬೆಳಗ್ಗೆ ತುಂಬಾ ಬೇಗ ಎದ್ದಿದ್ದೀನಿ, ತುಂಬ ಚಳಿ ಇದೆ. ಇವಾಗ ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ. ಹಾಗೆ ಮೊನ್ನೆ ಒಂದು ಫನ್ನಿ ವಿಡಿಯೋ ಹಾಕಿದ್ದೆ ಅಲ್ವಾ, ನೆಕ್ಸ್ಟ್ ಮಂತ್ 2 ಮಂತ್ಸ್ ನನ್ನ ಔಟ್ಫಿಟ್ ಅಂತಂದ್ಬಿಟ್ಟು. ಆದರೆ ಅದು ಫನ್ನಿ ಅಲ್ಲ, ಅದು ಸೀರಿಯಸ್ಲಿ ಔಟ್ಫಿಟ್ ಇದೇ ಆಗಿರುತ್ತೆ. ಹಾಗಾಗಿ ಇವಾಗ ಶಾಲನ್ನು ಹಚ್ಕೊಂಡು ಬೆಳಗ್ಗೆ 6 ಗಂಟೆಗೇ ಮನೆ ಬಿಟ್ಟಿದ್ದೀವಿ. ಇವಾಗ ತಾನೇ ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗೆ ಈ ಜಾತ್ರೆ ಇನ್ನೂ 26ನೇ ತಾರೀಕಿನವರೆಗೆ ನಡೆಯೋದ್ರಿಂದ ಯಾರ್ಯಾರು ಬರೋರಿದ್ರೆ ಇನ್ನೂ ಕೂಡ ಬರ್ಬೋದು. ಫ್ಯಾಮ್ಲಿಯನ್ನು ಕರ್ಕೊಂಡು, ಮಕ್ಕಳನ್ನು ಕರ್ಕೊಂಡು ಒಂದು ಸಲ ಇಲ್ಲಿ ಭೇಟಿ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ದರ್ಶನ ಮಾಡಿಕೊಂಡು ಹೋಗಿ. ಇಲ್ಲಿ ನೋಡ್ಬೋದು, ಬೆಳಗ್ಗೆನೇ ಎಲ್ಲರೂ ಕೂಡ ಇಲ್ಲಿ ನೋಡ್ತಾ ಇದ್ದೀರಾ, ಅಡುಗೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಒನ್ ನೈಟ್ ಮೊದಲೇ ರಾತ್ರಿನೇ ಬಂದವರು ಇಲ್ಲಿ ಉಳ್ಕೊಂಡು ಅಡುಗೆ ಕೂಡ ಇಲ್ಲಿಯೇ ತಯಾರು ಮಾಡ್ತಾರೆ. ಕೆಲವೊಬ್ಬರು ಮನೆಯಿಂದ ಮಾಡಿಕೊಂಡು ಕೂಡ ನೈವೇದ್ಯವನ್ನು ತರ್ತಾರೆ. ಹಾಗೆ ಹೊಸ ಮದುಮಕ್ಕಳು ಕೂಡ ಇಲ್ಲಿ ಬರುವ ಪದ್ಧತಿ ಇರುತ್ತೆ ಕೆಲವೊಬ್ಬರ ಮನೆಯಲ್ಲಿ, ಅವರು ಕೂಡ ಬರ್ತಾರೆ. ಹಾಗೆ ಭಂಡಾರವನ್ನು ಹಾರಿಸೋ ಪದ್ಧತಿ ಇರೋರು ಕೂಡ ತಪ್ಪದೇನೆ ವರ್ಷ ಈ ಜಾತ್ರೆಗೆ ಬಂದೇ ಬರ್ತಾರೆ. ನಿಮ್ಮ ಹತ್ರ ಪದ್ಧತಿ ಇದ್ದರೆ ನೀವು ಕೂಡ ಬರ್ಬೋದು, ಪದ್ಧತಿ ಇಲ್ಲ ಅಂತಂದರೂ ಕೂಡ ಬಂದು ದರ್ಶನ ಮಾಡಿಕೊಂಡೇ ಹೋಗಿ. ದೇವಸ್ಥಾನದ ಒಳಗಡೆ ಹೋದ ನಂತರ ಎಲ್ಲಿ ನೋಡಿದರೂ ನಿಮಗೆ ಅರಿಶಿಣನೇ ಸಿಗುತ್ತೆ. ಫುಲ್ ಅರಿಶಿಣದಿಂದನೇ ಡೆಕೋರೇಷನ್ ಮಾಡಿದ್ದಾರೆ ಅಂತಲೇ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಾಸಿಟಿವ್ ವೈಬ್ಸನ್ನು ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ದೇವಸ್ಥಾನನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಒಂದು ಸಲನಾದರೂ ಬೀದರ್ಗೆ ಹತ್ತಿರದಲ್ಲಿದ್ದರೆ ಇಲ್ಲಿ ಖಂಡಿತವಾಗ್ಲೂ ನೀವು ಕೂಡ ಬಂದು ದರ್ಶನ ಮಾಡಿಕೊಳ್ಳಿ. ಇಲ್ಲಿ ಈ ಜಾತ್ರೆಯ ಸಮಯದಲ್ಲಿ ಬಂದಾಗ ತೆಂಗಿನಕಾಯಿಯ ಜೊತೆಗೆ ಭಂಡಾರ ಕೂಡ ತಗೊಳ್ತಾರೆ. ಭಂಡಾರ ಅಂತಂದರೆ ಇಲ್ಲಿ ತೆಂಗಿನಕಾಯಿಯ ಹೋಳುಗಳಲ್ಲಿ ಅರಿಶಿಣನ ಕಲಸಿ ಇಟ್ಟಿರ್ತಾರೆ. ಅದನ್ನು ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ಜೊತೆಗೇ ತಗೊಂಡು ದೇವಸ್ಥಾನದ ಒಳಗಡೆ ಹೋದ ನಂತರ ಅಲ್ಲಿ ದೇವಸ್ಥಾನದ ಮೇಲ್ಗಡೆ ಹಾರಿಸ್ತಾರೆ ಎಲ್ಲರೂ ಕೂಡ. ಇಲ್ಲಿ ಮುಂದೆ ತೋರಿಸ್ತೀನಿ ನಾನು. ಇವಾಗ ಒಳಗಡೆ ಹೋಗೋಣ. ಹಾಗೆ ಇಲ್ಲಿ ನನ್ನ ಜೊತೆ ನಮ್ಮ ಅತ್ತಿಗೆ ಕೂಡ ಬಂದಿದ್ದಾರೆ, ನಮ್ಮ ಅಣ್ಣನ ಮಗಳು, ನಮ್ಮ ಅತ್ತಿಗೆ, ಹಾಗೆ ನಾನು, ನಮ್ಮ ಮನೆಯವರು, ನನ್ನ ಮಗ, ಇಷ್ಟು ಜನ ಹೋಗಿದ್ದೀವಿ ಇಲ್ಲಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಎಲ್ಲೇ ದೇವಸ್ಥಾನದಲ್ಲಿ ಹೋದಾಗ ನನಗೆ ಕುಂಕುಮ ಹಚ್ಕೊಳ್ಳೋದು ಅಂತಂದರೆ ತುಂಬಾ ಇಷ್ಟ. ಅದು ಹಚ್ಕೊಂಡ ನಂತರ ಗೊತ್ತಿಲ್ಲ, ನನಗೆ ನಾನೇ ಸ್ವಲ್ಪ ಅಂದರೆ ಎನರ್ಜೆಟಿಕ್ ಫೀಲ್ ಮಾಡ್ತೀನಿ. ನೀವು ಕೂಡ ಇದೇ ಥರನ ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಮನೆಯಲ್ಲಿ ಅಂದರೆ ನನ್ನ ತವ್ರ ಮನೆಯಲ್ಲಿ ನಾನೇ ಚಿಕ್ಕವಳು, ಹಾಗಾಗಿ ಯಾವಾಗಲೂ ಕೂಡ ನಮ್ಮ ತಾಯಿ ತಂದೆ ಎಲ್ಲಿಗೆ ಹೋದರೂ ಕೂಡ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು. ಈ ದೇವಸ್ಥಾನಕ್ಕೂ ಕೂಡ ಅವಾಗವಾಗ ಬರ್ತಾಯಿದ್ವಿ ನಾವು. ಹಾಗಾಗಿ ಇಲ್ಲಿ ಬಂದು ನನಗೆ ರೂಢಿ ಇರೋದ್ರಿಂದ ಇವಾಗ ಜಾತ್ರೆ ಇರುವಾಗ ನನಗೆ ಗೊತ್ತಾದರೆ ಖಂಡಿತವಾಗ್ಲೂ ಬರ್ತೀನಿ. ಹಾಗಾಗಿ ಇವಾಗ ಕೂಡ ಬಂದಿದ್ದೀನಿ. ನೀವು ಯಾರ್ಯಾರು ಈ ಸಂಡೇ ಬಂದಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವೀಡಿಯೋಸು ನಿಮಗೆ ಲೈಕ್ ಆಗ್ತಾಯಿದ್ದರೆ ಲೈಕ್ ಮಾಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ಕೂಡ ಬರುತ್ತೆ.
ಒಳಗಡೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ನಿಮಗೋಸ್ಕರ ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ.
ದೇವಸ್ಥಾನದ ಆಡಳಿತ ವತಿಯಿಂದ ವಸ್ತುಗಳನ್ನು ಜೋಪಾನವಾಗಿ ಇಡಬೇಕು. ಜೊತೆಗೆ ಕಳ್ಳರಿಂದ ಎಚ್ಚರಿಕೆ ನೀಡಬೇಕು. ಕುಂಡದಲ್ಲಿ ಸ್ನಾನ ಮಾಡುವಾಗ ಶಾಂಪೂ ಸಾಬೂನುಗಳು ಬಳಸಬೇಕು.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಾರೆ ಅಂತಂದರೆ ಸ್ವಲ್ಪನಾದರೂ ಇಷ್ಟ ಆಗಿರಬಹುದು ಅಲ್ವಾ? ಒಂದು ಲೈಕ್ ಮಾಡಿ ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ.
ದೇವರಿಗೆ ಕೊಡಬೇಕಾದ ಕಾಣಿಕೆ ದೇವಸ್ಥಾನದ ಕಾರ್ಯಾಲಯದಲ್ಲಿ ಕೊಟ್ಟು ರಸೀದಿ ಪಡೆಯಿರಿ.
में किसी भी प्रकार का कचरा न डालें। पंक्ति में आकर शांति।
ದೇವಸ್ಥಾನಕ್ಕೆ ಹೋಗುವಾಗ ತಪ್ಪದೆ ನೀವು ಸ್ವಲ್ಪ ದುಡ್ಡನ್ನು ಸಪ್ರೇಟಾಗಿ ಇಟ್ಕೊಂಡು ಹೋಗೋದು ಒಳ್ಳೆಯದು. ಅಂದರೆ ಸ್ವಲ್ಪನಾದರೂ ನಮ್ಮ ಕೈಯಿಂದ ಕೂಡ ದಾನ ಧರ್ಮ ಆಗೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಇಲ್ಲಿ ಕೆಲವೊಬ್ಬರು ಇಲ್ಲಿ ಒಂದು ಪ್ರಶ್ನೆನ ಕೇಳ್ಬೋದು, ಏನು ಅಂತಂದರೆ ನಮ್ಮ ಹತ್ರ ಎಲ್ಲಿಂದ ದುಡ್ಡು ಬರುತ್ತೆ, ನಾವು ಮನೆಯಲ್ಲಿಯೇ ಇರೋರು ಅಂತ. ಆದರೆ ನಾವು ಇಲ್ಲಿ ಯಾರ್ದಾದರೂ ಮಗಳು, ಯಾರ್ದಾದರೂ ಅಕ್ಕ ತಂಗಿ ಅಥವಾ ಯಾರ್ದಾದರೂ ಹೆಂಡತಿಯಾಗಿ ಇಲ್ಲಿ ಬಂದಿದ್ದೀವಿ ಅಲ್ವಾ, ಅವರ ದುಡ್ಡೇ ನಮ್ಮ ಹತ್ರ ಇರುತ್ತೆ. ಹಾಗಾಗಿ ನಾವು ಆ ದುಡ್ಡನ್ನು ಇಲ್ಲಿ ದಾನ ಮಾಡೋದ್ರಿಂದ ಅದರ ಪ್ರತಿಫಲ ಅವರಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸ್ಪೆಷಲಿ ಈ ಜಾತ್ರೆಯಲ್ಲಿ ಈ ಸ್ವೀಟ್ ಅಂದರೆ ನನಗೆ ತುಂಬಾ ಇಷ್ಟ. ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಸ್ಪೆಷಲಿ ಏನೇನು ಸಿಗುತ್ತೆ ನೋಡೋಣ. ಇಲ್ಲಿ ಗೊಂಗಡಿ ಸಿಗುತ್ತೆ, ಹಾಗೆ ಎತ್ತಿನ ಕೊರಳಲ್ಲಿ ಕಟ್ತಾರೆ ಅಲ್ವಾ ಅದ ಗೆಜ್ಜೆ, ಅದನ್ನು ಕೂಡ ಸಿಗುತ್ತೆ. ಹಾಗೆ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತ ಅಂದ್ಬಿಟ್ಟು ಕೈಗೆ ಕಾಲಿಗೆ ಎಲ್ಲ ಕರಿದಾರನ ಕಟ್ತಾರಲ್ವ, ಅದನ್ನು ಕೂಡ ಸಿಗುತ್ತೆ ಇಲ್ಲಿ. ಈ ಥರದ ಎಲ್ಲ ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ಬೆಳಿಗ್ಗೆ ಬೇಗನೆ ಬಂದಿರೋದ್ರಿಂದ ಇಲ್ಲಿಯೇ ಸ್ವಲ್ಪ ನಾಷ್ಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ನಾಷ್ಟಕ್ಕೆ ಸುಸ್ಲ ಮತ್ತು ಆಲೂ ಬಾತು ಪೂರಿ ಎಲ್ಲ ಇತ್ತು. ನಾವು ಸುಸ್ಲ ಹಾಗೆ ಆಲೂ ಬಾತನ್ನು ತಗೊಂಡಿದ್ದೀವಿ. ಎಷ್ಟು ಚಳಿ ಇದೆ ಅಂತ ನೋಡ್ಬೋದು, ಕೈ ಯಾವ ಥರ ನಡುಗ್ತಾ ಇದೆ ಅಂತ ಅಂದ್ಬಿಟ್ಟು. ಬಿಸಿ ಬಿಸಿಯಾಗಿ ಸ್ವಲ್ಪ ಸುಸ್ಲದ ಜೊತೆಗೆ ಶೇವನ್ನು ತಗೊಂಡ್ವಿ, ಹಾಗೆ ಸ್ವಲ್ಪ ಮಿರ್ಚಿ ಕೂಡ ತಗೊಂಡಿದ್ದೀವಿ. ಇದನ್ನು ನಾಷ್ಟ ಮಾಡಿ ಇವಾಗ ಇಲ್ಲಿಂದ ಹೊರಡಬೇಕು. ಇವಾಗ ಮನೆಗೆ ಹೋಗ್ಬೇಕು. ಇವಾಗ ಬರ್ತಾ ದಾರಿಯಲ್ಲಿ ಒಂದು ಟ್ರಾಲಿಯಲ್ಲಿ ಜಾಪ್ಳಕಾಯಿ ಹಣ್ಣನ್ನು ಇತ್ತು. ಅಂದರೆ ಇದು ಪೇರ್ಲ ಹಣ್ಣು ಅಂತ ಕೂಡ ಕರೀತಾರೆ ಕೆಲವೊಬ್ಬರು. ಇದು ನನಗೆ ತುಂಬಾ ಇಷ್ಟ ಈ ಹಣ್ಣು. ಹಾಗಾಗಿ ನಾವು ಗಾಡಿಯನ್ನು ನಿಲ್ಲಿಸಿದ್ವಿ, ಹಣ್ಣನ್ನು ತಗೋತೀವಿ ಅಂತ ಅಂದ್ಬಿಟ್ಟು. ಇದು ಭಾಲ್ಕಿ ಕಡೆಯಿಂದ ಬರ್ತಾ ಇದೆ ಅಂತ, ತುಂಬ ಸ್ವೀಟ್ ಇದೆ ಅಂತ ಅಂದ್ಬಿಟ್ಟು ತಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಇವಾಗ ಮನೆಗೆ ಬಂದ್ವಿ ನಾವು. ಇವಾಗ ನಮ್ಮ ತವ್ರ ಮನೆಗೆ ಬಂದಿದ್ದೀನಿ ನಾನು ಇವತ್ತು ಸಂಡೇ ಆಗಿರೋದ್ರಿಂದ. ನಾನು ಬಂದ ತಕ್ಷಣ ಇಲ್ಲಿ ತುಂಬ ಚಳಿ ಆಗ್ತಾಯಿದೆ ಅಂತಂದ್ಬಿಟ್ಟು ಒಲೆ ಮುಂದೆನೇ ಕೂತ್ಕೊಂಡಿದ್ದೀನಿ. ನಾವು ಬರೋಷ್ಟರಲ್ಲಿ ಒಲೆಯನ್ನು ಹಚ್ಚಿದ್ರು ಅವರು, ನೀರು ಕಾಯಿಸ್ತಾಯಿದ್ರು. ಹಾಗಾಗಿ ಇಲ್ಲಿ ಒಲೆ ಮುಂದೆ ಕಾಸ್ಕೊಂಡು ಕೂತ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮೊಮ್ಮಗಳು ಅಂದರೆ ನಮ್ಮ ಅಕ್ಕನ ಮೊಮ್ಮಗಳ ಜೊತೆಗೆ ಕೂತ್ಕೊಂಡಿದ್ದೀನಿ, ನೋಡ್ಬೋದು. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಇಲ್ಲಿ ನಾವಿಬ್ಬರು ಇಲ್ಲಿ ಕಾಯಿಸ್ಕೊಳ್ಳೋದನ್ನು ನೋಡಿ ನಮ್ಮ ಅಕ್ಕನ ಮಗಳು ಕೂಡ ಬಂದು ಜಾಯ್ನ್ ಆಗಿದ್ದಾಳೆ, ನೋಡ್ಬೋದು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.